Sir, usually Raj B Shetty productions ಚೆನ್ನಾಗೇ ಇರುತ್ತೆ ಅಲ್ವಾ? ಸೊ ಯೂಶಲಿ ಅವ್ರ ಪ್ರೊಡಕ್ಷನ್ಸ್ ಯಾವಾಗ್ಲೂ ಬೊಬ್ಬಟ್ಟಾಗಿರುತ್ತೆ, ಅದೇ ತರ ಚೆನ್ನಾಗಿತ್ತು.
ಸ್ಟೋರಿ ಥ್ರಿಲ್ಲಿಂಗ್ ಆಗಿತ್ತಾ, ಹೇಗಿತ್ತು?
ತುಂಬಾ ಥ್ರಿಲ್ಲಿಂಗ್ ಆಗಿತ್ತು. ಲೈಕ್ ಎಕ್ಸ್ಪೆಕ್ಟೇ ಮಾಡಕ್ಕಾಗಲ್ಲ. ಹೀರೋನೇ ವಿಲನ್, ವಿಲನ್ನೇ ಹೀರೋ ಅಂತ ಅನ್ಕೊಂತೀವಿ, ಸಾರಿ, ಹೀರೋನೇ ವಿಲನ್ ಅಂತ ಅನ್ಕೊಂತೀವಿ, ಆಮೇಲೆ ಅದೇ.
ಕ್ಲೈಮ್ಯಾಕ್ಸ್ ಎಲ್ಲ?
ಕ್ಲೈಮ್ಯಾಕ್ಸ್ ಚೆನ್ನಾಗಿತ್ತು sir. Everything was fine. It was an unexpected ending. Nice movie. Thank you sir.
ಸಿನಿಮಾದಲ್ಲಿ ಏನ್ ಇಷ್ಟ ಆಯ್ತು ನಿಮ್ಗೆ?
ನನಗಂತೂ ಕ್ಲೈಮ್ಯಾಕ್ಸ್ ತುಂಬಾ ಇಷ್ಟ ಆಯ್ತು. ಹೀರೋನೇ ಲಾಸ್ಟಿಗೆ ವಿಲನ್ ಆಗ್ತಾರಲ್ಲ, ಅದಂತೂ ಹೇಳಕ್ಕೆ ಆಗಲ್ಲ, ತುಂಬಾ ಚೆನ್ನಾಗಿತ್ತು.
ಬೇಸಿಕಲಿ ಮಲಯಾಳಂ ಮೂವಿ ಇದು, ಡಬ್ ಮಾಡಿದ್ರು ಕನ್ನಡ. ಹೇಗಿತ್ತು ಕನ್ನಡ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಚೆನ್ನಾಗಿತ್ತು, ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿತ್ತು.
ರಾಜ್ ಬಿ ಶೆಟ್ಟಿ ಅವರ ಆಕ್ಟಿಂಗ್ ಎಲ್ಲ ಹೇಗಿತ್ತು?
ಎಲ್ಲ ಮೂವಿ ಸು ಫ್ರಮ್ ಸೋ ಎಲ್ಲ ಕಂಪೇರ್ ಮಾಡಿದ್ರೆ ಈ ಮೂವಿಲಿ ಅವ್ರ ಆಕ್ಟಿಂಗ್ ಫುಲ್ ಏನೋ ಒಂಥರ ಥ್ರಿಲ್ಲಿಂಗ್ ಆಗಿತ್ತು. ಸ್ಟಾರ್ಟಿಂಗ್ ಅವ್ರು ಫುಲ್ ಡಾಕ್ಟರ್ ಒಳ್ಳೆಯವ್ರು ಅಂತ ತೋರಿಸ್ತಾರೆ, ಬಟ್ ಎಂಡೆಡ್ ಅಲ್ಲಿ ಅವರು ಒಂದು ಹುಡ್ಗಿನ್ ಸಾಯಿಸೋದಾಗ್ಲಿ ಈಗ ಸಕ್ಕತ್ತಾಗಿತ್ತು.
ಅಂದ್ರೆ ತುಂಬಾ ರಾ ಇದೆ ಅಂದ್ರೆ ಫ್ಯಾಮಿಲಿ ಆಡಿಯನ್ಸ್ ಬಂದು ನೋಡೋ ತರ ಇದೆ.
ಹೌದು, ಫ್ಯಾಮಿಲಿ ಬೇಸೇ ಆಗಿದೆ. ಬಟ್ ಲಾಸ್ಟಿಗೆ ಯಾರ್ಯಾರು ಲೆಸ್ಬಿಯನ್ ಆಗಿ ಎಲ್ಲ ಇದ್ ಹಿಂಸೆ ಮಾಡ್ತಾರೆ, ಅವ್ರಿಗೆಲ್ಲ ಒಂದ್ ಥೀಮ್ ಕೊಟ್ಟಂಗಿತ್ತು, ಚೆನ್ನಾಗಿತ್ತು.
ಆಗಿ ಒಬ್ರು ಯಾವ್ದಾರೆ ತೊಂದರೆಯಲ್ಲಿ ಸಿಕ್ಕಾಕೊಂಡಾಗ ಪಾರಾಗ ಯಾವ ತರ ಆಗ್ತಾಳೆ, ಆಮೇಲೆ ಹೆಣ್ಮಕ್ಳು ಮುಂದೆ ಯಾವ ತರ ಬರ್ತಾರೆ ಅನ್ನೋದು ಆ ಮೂವಿಯಲ್ಲಿ ಇದೆ. ಆಮೇಲೆ ಒಬ್ಬ ಹುಡುಗನಿಗೆ ಯಾವ ತರ ಬಡ ಕುಟುಂಬದಂತೆ ಬಂದು ಮೇಲೆ ಬಂದಿರತಕ್ಕಂಥ ಕಷ್ಟಗಳಿಗೆ ಅವನು ಯಾರ್ಯಾರು ತೊಂದರೆ ಕೊಟ್ಟಿರ್ತಾರೆ ಆ ಮೂವಿಯಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಬಟ್ ಮೂವಿ ಮಾತ್ರ ಚೆನ್ನಾಗಿದೆ, ನೋಡ್ಬೋದು. All the best, movie is good.
ಹಾ, ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಮೂವಿಯಲ್ಲಿ?
ಎಲ್ಲ ಇಷ್ಟ ಆಯ್ತು ಸರ್.
ಫೈಟಿಂಗ್ ಎಲ್ಲ, ಆಮೇಲೆ ಕಾಡಲ್ಲೆಲ್ಲ ಹೋಗೋದು ಮಸ್ತಾಗಿದೆ ಮೂವಿ, ನೋಡ್ಬೋದು. ಫ್ಯಾಮಿಲಿ ಎಲ್ಲ.
ಚೆನ್ನಾಗಿದೆ. ಫಸ್ಟ್ ಹಾಫ್ ಗಿಂತ ಸೆಕೆಂಡ್ ಹಾಫ್ ಬಹಳ ಥ್ರಿಲ್ಲಿಂಗ್ ಇದೆ.
ರಾಜ್ ಬಿ ಶೆಟ್ಟಿ ಆಕ್ಟಿಂಗ್ ಎಲ್ಲ ಹೇಗಿತ್ತು?
ಸೈಕ್ ಸೂಪರ್.
ಹೀರೋಯಿನ್ ತರ?
ಮೂವಿ ಮಾತ್ರ ಸೈ.
ಹೀರೋಯಿನ್ ಅದು ಸೂಪರ್ ಆಗಿದೆ, ಒಳ್ಳೆ ಆಕ್ಟಿಂಗ್, ಬರೀ ಮಸ್ತಾಗಿತ್ತು.
ಬ್ರೋ, ಮೂವಿ ಚೆನ್ನಾಗೈತೆ, ಆದ್ರೆ ಫಸ್ಟ್ ಹಾಫ್ ಸ್ವಲ್ಪ ಡಲ್ಲು, ಆದ್ರೆ ಸೆಕೆಂಡ್ ಹಾಫ್ ಮಾತ್ರ ಚೆನ್ನಾಗೈತೆ. ಆಕ್ಟಿಂಗ್ ಎಲ್ಲ ಚೆನ್ನಾಗಿ ಮಾಡೋರು ಬ್ರೋ. ಒಂದ್ ಮಟ್ಟಿಗೆ ಐತೆ, ಚೆನ್ನಾಗೈತೆ, ನೋಡ್ಬೋದು ಬ್ರೋ.
ನೋಡ್ಬೋದು ಆಡಿಯನ್ಸ್, ಫ್ಯಾಮಿಲಿ ಆಡಿಯನ್ಸ್. ರಾಜ್ ಬಿ ಶೆಟ್ಟಿ ಅವರ ಆಕ್ಟಿಂಗ್ ಹೇಗೆ ಅನಿಸ್ತು?
ಚೆನ್ನಾಗಿದೆ.
ಚೆನ್ನಾಗಿತ್ತು.
ಚೆನ್ನಾಗಿದೆ, ಚೆನ್ನಾಗಿದೆ, ಪರವಾಗಿಲ್ಲ, ನೋಡ್ಬೋದು.
ನೋಡ್ಬೋದು. ಅರ್ಥ ಆಯ್ತಾ ನಿಮ್ಗೆ ನೀಟಾಗಿ?
ಸ್ವಲ್ಪ ಅರ್ಥ ಆಯ್ತು. ಅದೇ ಕೇರಳ ಅವರು.
ಹೇಗಿದೆ ಮೇಡಮ್?
ತುಂಬಾ ಚೆನ್ನಾಗಿದೆ ಸರ್. ಸಸ್ಪೆನ್ಸ್ ಮೂವಿ ಆದ್ರೂ ನೋಡ್ಬೋದು. ತುಂಬಾ ಇಷ್ಟ ಆಯ್ತು. ರಾಜ್ ಬಿ ಶೆಟ್ಟಿ ಸರ್ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. Suspense movie and then thrilling movie. Next ಏನಾಗ್ಬೋದು, ನೆಕ್ಸ್ಟ್ ಏನಾಗ್ಬೋದು ಅಂತ ಅನ್ಸ್ತಾರತ್ತೆ. ತುಂಬಾ ಚೆನ್ನಾಗಿದೆ ಸರ್.
ಕ್ಲೈಮ್ಯಾಕ್ಸ್ ಎಲ್ಲ ಹೇಗಿತ್ತು?
ಕ್ಲೈಮ್ಯಾಕ್ಸ್ ಅಂತೂ ಅಲ್ಟಿಮೇಟ್ ಸರ್.
ಎಕ್ಸ್ಪೆಕ್ಟ್ ಮಾಡಿದ್ರೆ ನೀವು ರಾಜ್ ಬಿ ಶೆಟ್ಟಿ ಆಕ್ಟಿಂಗ್?
ಇಲ್ಲ, ಇದೇ ಫಸ್ಟ್ ಟೈಮ್. ಬಟ್ ಥ್ರಿಲ್ಲಿಂಗ್ ಆಗಿತ್ತು ಸರ್. ಏನ್ ಆಕ್ಟಿಂಗ್ ಅಂತೂ ಸೂಪರ್.
Movie ತುಂಬಾ ಚೆನ್ನಾಗಿದೆ. ವಿದೌಟ್ ಎಕ್ಸ್ಪೆಕ್ಟೇಷನ್, ಟ್ರೈಲರ್ ಕೂಡ ನೋಡ್ಲಿಲ್ಲ. ಜಸ್ಟ್ ರಾಜ್ ಬಿ ಶೆಟ್ಟಿ ಇದ್ದಾರೆ ಅಂತ ಜಸ್ಟ್ ಬಂದೆ. And mind blowing movie and acting ಎಲ್ಲ, ಅಂದ್ರೆ story nail biting, all just good film. Everyone should watch, come and watch. I don't know why it's not there in Mangalore. Even here it's only two screens. I think it should grow.
Sir, ಚೆನ್ನಾಗಿದೆ ಸರ್, ಸ್ಟೋರಿ ಚೆನ್ನಾಗಿದೆ, ಸಸ್ಪೆನ್ಸ್ ಆಗಿ ಒಂಥರ ಚೆನ್ನಾಗಿದೆ ಸರ್ ಮೂವಿ.
ಆಕ್ಟಿಂಗ್ ಎಲ್ಲ ಹೇಗೆ ಅನಿಸ್ತಾ ಇದೆ?
ಆಕ್ಟಿಂಗ್ ಇಬ್ಬರು ಆಕ್ಟಿಂಗು ಚೆನ್ನಾಗಿದೆ ಸರ್, ಹೀರೋಯಿನ್ದು ಚೆನ್ನಾಗಿದೆ, ಹೀರೋದು ಚೆನ್ನಾಗಿದೆ.
ಕ್ಲೈಮ್ಯಾಕ್ಸ್ ಹೇಗಿದೆ?
ಕ್ಲೈಮ್ಯಾಕ್ಸ್ ಇಷ್ಟ ಆಯ್ತು ಸರ್.
ಸರ್, ಈ ಕಡೆ ಬನ್ನಿ.
ಈಗ ತಾನೇ ರುದ್ರಂ ಮೂವಿ ನೋಡ್ಕೊಂಡ್ ಬರ್ತಾ ಇದ್ದೀನಿ. ಹೇಗಿದೆ ಅಂದ್ರೆ ಅವ್ರ ಆಕ್ಟಿಂಗ್ ನೋಡ್ತಾರೆ, ಸೂಪರ್ ಆಗಿದೆ. Next level performance. Raj B Shetty ರಾಕ್ಷಸ ಅಲ್ಲ, ನಟ ರಾಕ್ಷಸ ನಂಗೆ. ತುಂಬಾ ಚೆನ್ನಾಗಿ ಮಾಡಿದ್ರು ಆಕ್ಟಿಂಗು. ನಿಜ ಹೇಳ್ಬೇಕಾದ್ರೆ ನಾನೊಬ್ಬ ಡೈರೆಕ್ಟರ್ ಆಗಿ ನಾನು ಪ್ರಿಯಾಂಕ ಉಪೇಂದ್ರ ಅವರು ಉಗ್ರಾವತಾರ ಅಂತ ಮಾಡಿದ್ದೀನಿ. ಆದ್ರೆ ನನ್ನ ಇನ್ಸ್ಪೈರ್ ನೋಡ್ತಾರೆ, ಈ ಮೂವಿ ನೋಡ್ತಾರೆ ಅನಿಸ್ತಾ ಇದೆ, ನಾನು ಮಿಸ್ ಮಾಡ್ಕೊಂತ ರಾಜ್ ಬಿ ಶೆಟ್ಟಿನ ಅಂತ. ತುಂಬಾ ಚೆನ್ನಾಗಿ ಮಾಡಿದ್ರೆ ಆಕ್ಟಿಂಗ್ ಆಗ್ಬೋದು, ಮೂವಿ ಆಗ್ಬೋದು, ನೋಡ್ತಾರೆ ಎಂಟರ್ಟೈನ್ಮೆಂಟ್ ಆಗ್ಬೋದು, ತುಂಬಾ ಸಸ್ಪೆನ್ಸ್ ಥ್ರಿಲ್ಲರ್ ತುಂಬಾ ಚೆನ್ನಾಗಿದೆ. All the best Rudhiram movie. ಎಲ್ಲರೂ ನೋಡಿ ಬಂದು ಕನ್ನಡ ಸಿನಿಮಾ ಫಸ್ಟ್ ಪ್ರಿಫರೆನ್ಸ್ ಮಾಡಿ. ಯಾಕಂದ್ರೆ ಎಲ್ಲ ಸಿನಿಮಾ ಕನ್ನಡ ಸಿನಿಮಾ ಓಡ್ತಾ ಇದಾವೆ. ಬಂದು ಕನ್ನಡ ಪ್ರೇಕ್ಷಕರೆಲ್ಲ ಸಿನಿಮಾ ನೋಡಿ, ತಮಿಳು ತೆಲುಗು ಅಂತ ಹೋಗ್ಬೇಡಿ, ಫಸ್ಟ್ ಕನ್ನಡಕ್ಕೆ ಪ್ರಿಫರ್ ಮಾಡಿ. Thank you.
Sir, movie ನೋಡೋಲ್ಲ, ಹೇಗೆ ಅನಿಸ್ತು ನಿಮ್ಗೆ?
ಬ್ರೋ, ಇವಾಗ ತಾನೇ ಒಂದು ರುಧಿರಮ್ ಅಂತ ಕನ್ನಡ ಮೂವಿ ನೋಡಿದೆ, ತುಂಬಾನೇ ಇಷ್ಟ ಆಯ್ತು ಮೂವಿ ಮಾತ್ರ. ನಾನು ರಾಜ್ ಬಿ ಶೆಟ್ಟಿ ಇದಾರೆ ಅಂತ ಒಂದೇ ಒಂದು ಚಿಕ್ಕ ತುಣುಕು ಒಂದು ಬೈಟ್ಸ್ ಅಲ್ಲಿ ನೋಡಿದೆ. ಸು ಫ್ರಮ್ ಸೋ ಮೂವಿ ಬಿಟ್ರೆ ನೆಕ್ಸ್ಟ್ ನಾನು ರಾಜ್ ಬಿ ಶೆಟ್ಟಿನ ನೆಕ್ಸ್ಟ್ ಲೆವೆಲ್ ಅಲ್ಲಿ ನೋಡೋದಕ್ಕೆ ಬಂದೆ. ತುಂಬಾನೇ ಚೆನ್ನಾಗಿತ್ತು. ಡೈರೆಕ್ಷನ್ ಅಲ್ಲೇ ಆಗಿರ್ಬೋದು, ಒಂದು ಪ್ರೊಡ್ಯೂಸರ್ ನಮ್ಮ ಇವರಿಗೆ ಒಂದು ಹ್ಯಾಟ್ಸಪ್ ಹೇಳ್ಬೇಕು, ಡೈರೆಕ್ಷನ್ ಅವರಿಗೆ ಒಂದು ಹ್ಯಾಟ್ಸಪ್ ಹೇಳ್ಬೇಕು. ತುಂಬಾನೇ ಚೆನ್ನಾಗಿದೆ. ಇವಾಗ ಕನ್ನಡ ಆಡಿಯನ್ಸ್ ಕನ್ನಡ ಇದು ಥಿಯೇಟರ್ಗೆ ಯಾಕೆ ಬರ್ತಿಲ್ಲ, ಯಾಕೆ ಬರ್ತಿಲ್ಲ ಅಂತ, ಮಾಲ್ಗಳಿಗೂ ಯಾಕೆ ಬರ್ತಿಲ್ಲ, ಯಾಕೆ ಬರ್ತಿಲ್ಲ ಅಂತ. ಬನ್ನಿ, ಎಲ್ಲಾ ಪರಭಾಷೆನೇ ಸಿನಿಮಾಗಳನ್ನ ಬೆಳೆಸ್ತಿರಲ್ಲ, ಒಂದು ಕನ್ನಡ ಕಂಟೆಂಟ್ ಬಂದಿದೆ, ಸಪೋರ್ಟ್ ಮಾಡಿ. ಅರ್ಥ ಆಯ್ತಾ? ಎಲ್ಲದು ಬರೀ ಬೇರೆ ನೆಕ್ಸ್ಟ್ ಲೆವೆಲ್, ಬರೀ ಅದ್ಯಾವ್ದೋ ನಮ್ಮ ರಜನಿಕಾಂತ್ ಸರ್ದು ಬಂತಲ್ಲ ಕೂಲಿ, ಎಲ್ಲ ಕೂಲಿ ಎಲ್ಲ ಅದೇ ತರ ರೇಂಜ್ ಅಲ್ಲಿ ಬರ್ಬೇಡಿ. ನಮ್ ಕನ್ನಡ ಸಿನಿಮಾದವರು ಒಂದ್ ಬೇರೆ ತರ ಬರುತ್ತೆ, ಸಪೋರ್ಟ್ ಮಾಡ್ರೆ. 100 ರೂಪಾಯಿ ಟಿಕೆಟ್, ಅರ್ಥ ಆಯ್ತಾ? ಈ ರುದ್ರಂ ಬರದ್ನೆ ರಣರಂಗ ಮಾಡ್ತಾರೆ, ಹೇಳ್ತಾ ಇರೋದು ಅರ್ಥ ಮಾಡ್ಕೊಳ್ಳಿ. ನಮ್ಮ ಕನ್ನಡ ಇವತ್ತು ನಮ್ಮ ಎಲ್ಲ ನಮ್ಮ ಇವತ್ತು ಕನ್ನಡ ಚಿತ್ರರಂಗ ಬೇರೆ ಲೆವೆಲ್ ಬೆಳೆದಿದೆ ಅಂದ್ರೆ ಅಲ್ಲಿ ಲೆಕ್ಕ ಮಾಡ್ಕೊಳ್ಳಿ ನಮ್ಮ ಕನ್ನಡ ಚಿತ್ರರಂಗ ಎಷ್ಟು ಮಟ್ಟಿಗೆ ಬಾವುಟ ಹಾರಿದೆ ಅಂತ. ಅರ್ಥ ಆಯ್ತಾ? ಇವತ್ತು ಕನ್ನಡ ಚಿತ್ರರಂಗ ನಿನ್ನೆ ಅಷ್ಟೇ ನಮ್ಮ ಇದು ದುನಿಯಾ ವಿಜಯ್ ಸರ್ ಒಂದ್ ಹೇಳಿದ್ರು, ಸೈಮಾ ಅವಾರ್ಡಿಗೆ ಹೋಗಿ ಕನ್ನಡದವ್ರಿಗೆ ಅವಮಾನ ಆಗಿದೆ ಅಂತ ಹೇಳಿದ್ರು. ಯಾಕೆ? ಎಲ್ಲರನ್ನೂ ಪಂಕ್ತಿಲಿ ಎಲ್ಲರನ್ನೂ ಕನ್ನಡ, ತಮಿಳು, ತೆಲುಗು, ಮಲಯಾಳಂ ಎಲ್ಲರನ್ನು ಬಿಟ್ಬಿಟ್ಟು ಕನ್ನಡ ನಟರಿಗೆ ಮಾತ್ರ ಲಾಸ್ಟ್ ಅಲ್ಲಿ ಅವಾರ್ಡ್ ಕೊಡ್ತೀನಿ ಅಂತ ಅಲ್ವಾ? ಇದು ಅಷ್ಟೇ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಹೆಂಗಾಗ್ತಿದೆ ಅಂದ್ರೆ ಎಲ್ಲ ಕೆಳಮಟ್ಟದಲ್ಲಿ ನೋಡ್ತೀವಿ. ಒಂದೊಳ್ಳೆ ಕಂಟೆಂಟ್ ಸಿನಿಮಾ ಬರ್ತಿರ್ಬೇಕಾದ್ರೆ ನಮ್ಮ ಕನ್ನಡ ಆಡಿಯನ್ಸ್, ಕನ್ನಡ ಪ್ರೇಕ್ಷಕರು ಕನ್ನಡ ಸಿನಿಮಾಗೆ ಗೆಲ್ಲಿಸ್ಬೇಕು. ರುದ್ರಂ ಮೂವಿ ನೋಡಿ, ನಾ ಹೇಳ್ತಾ ಇದೀನಿ, ರಾಜ್ ಬಿ ಶೆಟ್ಟಿ ಸೂಪರ್ ಸೋ ಆಗಿದ್ಮೇಲೆ ಅದು ನೆಕ್ಸ್ಟ್ ಅಂತ ಒಂದು ಒಳ್ಳೊಳ್ಳೆ ಪ್ರಯತ್ನಕ್ಕೆ ನಾವು ಸಪೋರ್ಟ್ ಮಾಡ್ಬೇಕು. ಎಲ್ಲ ಬರೀ ಕಾಂತಾರ, ಟಾಕ್ಸಿಕ್ ಆ ಲೆವೆಲ್ ಅಂತಲ್ಲ, ಒಂದೊಂದು ಒಳ್ಳೊಳ್ಳೆ ಜಾನರ್, ಕಾಮಿಡಿ ಜಾನರು, ಒಂದು ಹಾರರ್ ಜಾನರು ಈ ತರ ಬರ್ತಿರ್ಬೇಕಾದ್ರೆ ನೆಕ್ಸ್ಟ್ ನೆಕ್ಸ್ಟ್ ಲೆವೆಲ್ ಅಲ್ಲಿ ನಾವು ಒಂದು ಕನ್ನಡ ಸಿನಿಮಾ ಬೆಳೆಸೋಣ. ಇವು ಎಲ್ಲ ಬೇರೆ ಇಂಡಸ್ಟ್ರಿ ಬಂದ್ಬಿಟ್ಟು ನಮ್ಮ ಹತ್ರ ದುಡ್ಡು ಕದ್ದು ಇದ್ ಮಾಡುವಾಗ ನಮ್ ಕನ್ನಡ ಆಡಿಯನ್ಸ್ಗೆ ನಾವು ಕನ್ನಡ ನಟರಿಗೆ ಸಪೋರ್ಟ್ ಮಾಡೋಣ ಅಂತ ಹೇಳ್ತಾ ಇಷ್ಟಪಡ್ತಾ, ಈ ಮೂವಿ ಎಲ್ಲ ಕುಟುಂಬ ಸಮೇತರಾಗಿ, ಫ್ಯಾಮಿಲಿ ಸಮೇತರಾಗಿ ಬಂದು ನೋಡಿ. ಒಂದೊಳ್ಳೆ ಕಂಟೆಂಟ್ ಮೂವಿ ಇದೆಲ್ಲ. ಫ್ಯಾಮಿಲಿ ಸಮೇತ ಬಂದು ನೋಡಿ ಅಂತ ಹೇಳ್ತಾ ಒಂದೆರಡು ಮಾತ ಮುಗಿಸ್ತೀನಿ. ರುದ್ರಂ ಮೂವಿಗೆ ಆಲ್ the best, ಒಳ್ಳೇದಾಗ್ಲಿ. ಒಂದ್ ಒಳ್ಳೆ ಕಂಟೆಂಟ್ ಮೂವಿ ಗುರು.